ಭಾರತವನ್ನು ಅರ್ಥ ಮಾಡಿಕೊಳ್ಬೇಕು ಅಂತಂದರೆ ಸ್ವಾಮಿ ವಿವೇಕಾನಂದರನ್ನು ಓದಿಕೊಳ್ಳಬೇಕು. ಈ ವಾಕ್ಯವನ್ನು ನಾನು ಹೇಳ್ತಾ ಇಲ್ಲ, ಬದಲಿಗೆ ಭಾರತದ ರಾಷ್ಟ್ರಕವಿಗಳಾದಂತಹ ರವೀಂದ್ರನಾಥ ಠಾಗೋರರು ಹೇಳಿದಂಥದ್ದು. ಯಾಕೆ ಹೇಳಿದರು ಅಂತ ನೋಡ್ತಾ ಹೋದರೆ, ಸ್ವಾಮಿ ವಿವೇಕಾನಂದರು ಸಕಾರಾತ್ಮಕ ಚಿಂತನೆಗಳಿಂದ ಕೂಡಿದಂತಹ ವ್ಯಕ್ತಿ. ಸ್ವಾಮಿ ವಿವೇಕಾನಂದರ ದೃಷ್ಟಿಯಲ್ಲಿ ಭಾರತ ಒಂದು ಭೌಗೋಳಿಕ ತುಂಡು ಆಗಿರಲಿಲ್ಲ, ಬದಲಿಗೆ ರಾಷ್ಟ್ರಪುರುಷ ಆಗಿತ್ತು. ಸ್ವಾಮಿ ವಿವೇಕಾನಂದರು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಹಾಗೂ ಪೂರ್ವ ಭಾರತದಿಂದ ಪಶ್ಚಿಮ ಭಾರತದವರೆಗೂ ಪ್ರವಾಸವನ್ನು ಮಾಡುವ ಮೂಲಕ ಆಯಾ ಕ್ಷೇತ್ರದಲ್ಲಿನ ಬ್ರಿಟಿಷ್ ಅಧಿಕಾರಿಗಳನ್ನು, ಅಲ್ಲಿದ್ದಂತಹ ರಾಜರುಗಳನ್ನು ಹಾಗೂ ಅವರು ರೈಲಿನಲ್ಲಿ ಸಂಚಾರ ಮಾಡುವಂತಹ ಸಂದರ್ಭದಲ್ಲಿ ಸಿಗುವಂತಹ ಜನಸಾಮಾನ್ಯರೊಂದಿಗೆ ಅರಿತು ಬೆರೆತು ಅವರೊಂದಿಗೆ ಚರ್ಚಿಸಿ ಭಾರತದ ಅಭಿವೃದ್ಧಿಗೆ ಮಾರಕವಾದ ಅಂಶಗಳೇನು ಅಥವಾ ಭಾರತದ ಶಕ್ತಿ ಏನು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಅರಿತಿದ್ದರು. ಸಾಲದಕ್ಕೆ ಭಾರತ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲ ವಿಶ್ವದ ಎಲ್ಲ ಧರ್ಮಕ್ಕೂ ಕೂಡ ಆಶ್ರಯ ನೀಡಿದ ಭಾರತವಾಗಿತ್ತು. ಹೀಗಾಗಿ ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಪಾರ್ಸಿ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ, ಹೀಗೆ ಜಗತ್ತಿನ ಪ್ರತಿಯೊಂದು ಧರ್ಮಗಳ ಧಾರ್ಮಿಕ ಗ್ರಂಥಗಳನ್ನು ಓದಿದ ಕೀರ್ತಿ ಸ್ವಾಮಿ ವಿವೇಕಾನಂದರಿಗೆ ಸಲ್ಲುತ್ತೆ. ಅವರು ಎಂದೂ ಕೂಡ ನಮ್ಮ ಹಿಂದೂ ಧರ್ಮವೇ ಶ್ರೇಷ್ಠ, ಅನ್ಯ ಧರ್ಮಗಳು ಕನಿಷ್ಠ ಅಂತ ಹೇಳಿರಲಿಲ್ಲ. ಯಾಕಂದರೆ ಧರ್ಮ ಗ್ರಂಥಗಳನ್ನು ಓದಿದಂತಹ ಸ್ವಾಮಿ ವಿವೇಕಾನಂದರು ಅರಿತುಕೊಂಡಿದ್ದು ಪ್ರತಿಯೊಂದು ಧರ್ಮವು ಒಳ್ಳೆಯದನ್ನೇ ಸಾರುತ್ತೆ. ಆದರೆ ಧರ್ಮವನ್ನು ಅನುಸರಿಸುತ್ತಾ ಹೋಗುವಂತಹ ಜನರು ಕಾಲಕಾಲಕ್ಕೆ ತಪ್ಪಾಗಿ ಅರ್ಥೈಸ್ಕೊಳ್ತಾರೆ, ತಪ್ಪಾಗಿ ಜನರಿಗೆ ವಿವರಿಸ್ತಾರೆ. ಹೀಗಾಗಿ ಧರ್ಮಗಳಲ್ಲಿ ಕೆಲವೊಂದು ಕೆಡುಕುಗಳು ಅಂಟಿಕೊಳ್ಳುತ್ತೆ. ಈ ರೀತಿ ಧಾರ್ಮಿಕವಾಗಿ ಇರ್ಬೋದು, ಭೌಗೋಳಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಭಾರತದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ಕಂಡುಕೊಳ್ಬೇಕಂತಂದರೆ ಭಾರತದ ಜ್ಞಾನವನ್ನು, ಭಾರತದ ಆಧ್ಯಾತ್ಮಿಕತೆಯನ್ನು ಹೊರದೇಶಗಳಿಗೆ ಅಂದರೆ ಪಾಶ್ಚಾತ್ಯ ದೇಶಗಳಿಗೆ ಕೊಟ್ಟು ಪಾಶ್ಚಾತ್ಯ ದೇಶಗಳಿಂದ ಸಂಪನ್ಮೂಲವನ್ನು ಹಾಗೂ ವಿಜ್ಞಾನವನ್ನು ತಂದು ಭಾರತದ ಅಭಿವೃದ್ಧಿ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದರು ಮುನ್ನಡೆಯುತ್ತಾರೆ. ಸ್ವಾಮಿ ವಿವೇಕಾನಂದರು ಹಿಂದೂ ಧರ್ಮವಷ್ಟೇ ಶ್ರೇಷ್ಠ, ಅನ್ಯ ಧರ್ಮಗಳು ಕನಿಷ್ಠ ಅಂತ ಎಂದೂ ಹೇಳಲಿಲ್ಲ. ಕಾರಣ ಯಾಕಪ್ಪ ಅಂತಂದರೆ ಎಲ್ಲ ಧರ್ಮವನ್ನು, ಧರ್ಮ ಗ್ರಂಥಗಳನ್ನು ಓದಿಕೊಂಡಿದ್ರು. ಹೀಗಾಗಿ ಅಮೇರಿಕದಲ್ಲಿ ಅಮೇರಿಕದ ಪ್ರಜೆಗಳಿಗೆ ಒಮ್ಮೆ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು, ಏನಪ್ಪ ಅಂತಂದರೆ, ನನಗೆ ಯೇಸು ಕ್ರಿಸ್ತನ ಬಗ್ಗೆ ಬಹಳ ಗೌರವ ಇದೆ, ಆದರೆ ಆತನ ಹೆಸರಿನಲ್ಲಿ ಬಂದಂತಹ ಪಾದ್ರಿಗಳು ಭಾರತದ ಸಕಲವನ್ನು ಪಡೆದುಕೊಂಡು ನಮ್ಮ ದೇಶದ ಬಗ್ಗೆ ಹೊರ ದೇಶಗಳಲ್ಲಿ ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಬಹಳ ನೋವುಂಟಾಗಿದೆ ನನಗೆ ಅಂತ ದುಃಖ ವ್ಯಕ್ತಪಡಿಸಿದರು. ಮತ್ತು ಮುಂದುವರೆದು ಅಮೇರಿಕಾದ ಪ್ರಜೆಗಳು ಕೇಳ್ತಾರೆ, ನಿಮ್ಮ ದೇಶದಲ್ಲಿ ಹೆಣ್ಮಕ್ಳುಗಳನ್ನು ಮೊಸಳೆ ಬಾಯಿಗೆ ಹಾಕ್ತಾರಂತೆ, ಸಮುದ್ರದಲ್ಲಿ ಎಸೆದು ಬಿಡ್ತಾರಂತೆ, ಯಾರಾದರೂ ಒಬ್ಬ ವ್ಯಕ್ತಿ ಸತ್ತೋದ್ರೆ ಅವನ ಪತ್ನಿಯನ್ನು ಆತನ ಚಿತೆಯಲ್ಲೇ ಹಾಕಿ ಸುಟ್ಬಿಡ್ತಾರಂತೆ, ಜೊತೆಗೆ ಬದ್ರಿನಾಥನ ಉತ್ಸವದಲ್ಲಿ ಸಾವಿರಾರು ಜನ ಆ ಒಂದು ರಥದ ಅಡಿಯಲ್ಲಿ ಸಿಕ್ಕಿ ಸಾಯ್ತಾರಂತೆ. ಹೀಗೆಲ್ಲ ನಾನಾ ರೀತಿಯ ಪ್ರಶ್ನೆಗಳನ್ನು ಕೇಳಿದಾಗ ನಗುತ್ತಾ ಉತ್ತರ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು, ಹೌದು, ಹೆಣ್ಮಕ್ಳು ಮಾಂಸ ತುಂಬ ಮೃದುವಾಗಿರುತ್ತೆ, ಅದಕ್ಕೆ ತಗೊಂಡೋಗಿ ಮೊಸಳೆ ಬಾಯಿಗೆ ಹಾಕ್ತಾರೆ ಅಂತ ಹೇಳಿ. ಅಂದರೆ ನಮ್ಮ ಧರ್ಮವನ್ನು ಅಪಪ್ರಚಾರ ಮಾಡ್ತಾ ಇದ್ದಂತಹ ಪಾದ್ರಿಗಳ ಬಗ್ಗೆ ಬಹಳ ನೋವಿತ್ತೇ ವಿನಃ ಕ್ರೈಸ್ತ ಧರ್ಮವನ್ನು ಬಹಳ ಗೌರವದಿಂದ ಕಾಣ್ತಾ ಇದ್ರು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಸಾಧುವಾಗಿ ಕೇವಲ ಧರ್ಮವನ್ನಷ್ಟೇ ಬೋಧನೆ ಮಾಡಲಿಲ್ಲ, ಬದಲಿಗೆ ಒಂದೊಳ್ಳೆ ರಾಜಕಾರಣಿಯಾಗಿ, ಸಂಘಟಕರಾಗಿ, ಕವಿಯಾಗಿ, ಆಧ್ಯಾತ್ಮಿಕ ಚಿಂತಕರಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ನಾವು ವೈಜ್ಞಾನಿಕವಾಗಿ ಹೇಗೆ ಬೆಳೆಯ ಬೆಳೆಯಬಹುದು ಎಂಬುದರ ಬಗ್ಗೆ ತಮ್ಮ ಬೋಧನೆಗಳನ್ನು ತಿಳಿಸಿದ್ದಾರೆ. ಹೀಗಾಗಿ ಸ್ನೇಹಿತರೆ, ನಾವು ಸ್ವಾಮಿ ವಿವೇಕಾನಂದರನ್ನು ಓದಿಕೊಂಡರೆ ಒಳ್ಳೆ ಒಬ್ಬ ರಾಜಕಾರಣಿ ಅತ್ಯುತ್ತಮ ರಾಜಕಾರಣಿ ಆಗಬಲ್ಲ, ಒಬ್ಬ ಶಿಕ್ಷಕ ಅತ್ಯುತ್ತಮ ಶಿಕ್ಷಕನಾಗಬಲ್ಲ, ಅದೇ ರೀತಿ ಒಬ್ಬ ಗೃಹಸ್ಥ ಕೂಡ ಅತ್ಯುತ್ತಮವಾಗಿ ತನ್ನ ಗೃಹಸ್ಥ ಧರ್ಮವನ್ನು ನಿಭಾಯಿಸಬಲ್ಲ. ಹೀಗೆ ಸಮಾಜದ ಪ್ರತಿಯೊಂದು ವ್ಯಕ್ತಿತ್ವಗಳಿಗೂ ಕೂಡ ಅಭಿವೃದ್ಧಿಯನ್ನು ಹೊಂದುವಂತಹ ನೀತಿ ಪಾಠವನ್ನು ನಮಗೆ ಬೋಧಿಸಿ ಹೋಗಿದ್ದಾರೆ ಸ್ವಾಮಿ ವಿವೇಕಾನಂದರು. ಹೀಗಾಗಿಯೇ ಭಾರತದ ಇತಿಹಾಸ, ಭಾರತದ ಪ್ರಸ್ತುತ ಹಾಗೂ ಭಾರತದ ಭವಿಷ್ಯ ಕೂಡ.